ಯಾರು ತಯಾರು ಮಾಡಿಬಿಟ್ಟಾರ ಗೊತ್ತೈತೆ ನನ್ನ ಮಸ್ತರ್ ಇದ್ರ.
ಆಹಾ, ಅವ್ರಿಗೆ ಗೊತ್ತಿಲ್ರಿಪ್ಪ. ಈಗ ನಾ ಇವ್ರು ಹಾಡ್ತಿದಿಲ್ಲ, ಅವಾಗ ಹಾಡ್ತಾರ ಶಿವಾಪ್ ಕಕ್ಕಾನು ಮತ್ತೆ ರಾವ್ಸು ಅಣ್ಣನು ರೀ.
ಜಗದಾಗ ಜೈಬೀರು ಹರಿತ.
ಹೌದು ಹೌದು.
ಹೌದಲ್ಲ?
ಆಹಾ.
ಉಮರಾಣಿ ಮ್ಯಾಲ ಮುಗಿಲಿಗೆ ಮಿಟ್ಟಿಸಿರುವಂತ ಯಾರಂದ್ರ ಎಳಸರಿ ಶಾಪ್ತೈತೆ ಅಂದ್ರೆ ಯಾರು ಬೇಕಾದ ಖುನ ಹಿಡಿತಾರ ಇಲ್ಲಿ.
ಯಾರಿಪ್ಪ? ಆಹಾ.
ಆ ಗರಡಿ ಮನ್ಯಾಗ ತಯಾರು ಮಾಡಿಬಿಟ್ಟದು ಮರಿ ಇದೆ.
ಹೌದು ಹೌದು.
ನನ್ನ ಜೋಡಿ ಕಂಜಿ ಪಿಂಜಿ ಮಾತು ಯಾನು ಮಾತಾಡ್ತಿ ಮಸ್ತರ್ ನೀ?
ಆಹಾ.
ಕಾಣವಲ್ಲ ಅವ.
ಹೌದು ಹೌದು, ಹೋಗ್ಯಾರಿಪ್ಪ, ಜೀಪ್ ಗಾಡಿ ಕೂತಾರಿ.
ನನಗಟ್ ತೋರ್ಸ್ರಿ ಅವ್ನ ಮೋತಿ.
ಹಂಗ್ಯಾಗ ಗಾಡ್ಯಾಗ ಹೋಗಿರೋ ಬಂದ್ ಕುಂಡ್ರಲೇ ಇಲ್ಲಿ.
ಆಹಾ.
ಸಿರಾ
ಕಾಯಿಪಲ್ಲಿ.
ಶ್ರೀ ಮುರಸಿದ್ದೇಶ್ವರಾಯ ನಮಃ.
ಬೀರಣ್ಣ.
ಆಹಾ.
ಕೂಡಿರುವಂತ ದೈವಕ್ಕೆ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಜ್ಞಾನಿಗಳಾದಂತವ್ರು ಒಂದು ಮಾತಿನಲ್ಲಿ ಹಿಂಗೆ ಹೇಳ್ತಾರ.
ಏನ್ ಹೇಳ್ಯಾರಿಪ್ಪ ಮಾತಿನಲ್ಲಿ ಮಾತಾ?
ಆತ್ಮ ಶುದ್ಧವಿಲ್ಲದೆ ವೇದಾಂತ ಓದಿದರು ಏನು ಫಲವಯ್ಯ?
ಆಹಾ, ಏನು ಫಲವಯ್ಯ?
ಹೌದಲ್ಲ?
ಆಹಾ.
ಆತ್ಮ ಶುದ್ಧವಿಲ್ಲದೆ ವೇದಾಂತ ಓದಿದರು ಏನು ಫಲವಯ್ಯ?
ಆಹಾ, ಗಡಬಡಿಸ್ಬೇಡ್ರಿ, ಸಣ್ಣಂಗೆ ಬರ್ಲಿಪ್ಪ, ಸಣ್ಣಂಗೆ ಸಣ್ಣಂಗೆ.
ಗಡ್ಬಡಿಸು ಮ್ಯಾಳ ಮಗನಾಗಿದಲ್ಲೋ ಇದು, ಯಾವತ್ತಿದ್ರು ಹಡಬಡಿಸು ಮ್ಯಾಳ ಐತೆ ಅದು.
ಆಹಾ. ಹೌದು ಹೌದು.
ಅದಕ್ಕಿರ್ಲಿ ಬೀರಣ್ಣ.
ಆಹಾ.
ಆತ್ಮ ಶುದ್ಧವಿಲ್ಲದೆ ವೇದಾಂತ ಓದಿದರು ಏನು ಫಲವಯ್ಯ?
ಆಹಾ, ಏನು ಫಲವಯ್ಯ?
ವಚನಗಳ ರಾಶಿ ಹರಿಸಿದರು ಏನು ಫಲವಯ್ಯ?
ಹೌದು ಹೌದು ಹೌದು.
ನಮ್ಮಂತ ಡಾಂಬಿಕರ ಭಕ್ತಿಗೆ ಆ ಶಿವವಲಿ ಎಂದರೆ ಹ್ಯಾಂಗ ಒಲಿತಾನ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ.
ಆ ಶಿವ ಒಲೆ ಅಲ್ರಿಪ್ಪ, ನಮ್ಮಂತವ್ರಿಗೆ ಒದಿತಾನ.
ಹಂಗ
ಆಹಾ, ಜಾರ್ ಜಾರ್ಸ್ರಿಪ್ಪ.
ಹಂಗಲ್ಲೋ ಬೀರಣ್ಣ.
ಆಹಾ.
ಇವತ್ತಿನ ದಿವಸ ಏನಪ್ಪಾ ಅಂದ್ರ ವಿಷಯ ಬಹಳ ಮಾರ್ಮಿಕವಾಗಿ ನಡೆದವ ಬೀರಣ್ಣ.
ಹೌದು ಹೌದು ಹೌದು.
ಸರಜೋಡಿ ಕಲಾವಿದರು ಪ್ರಥಮದಲ್ಲಿ ಬಂದು
ಆಹಾ, ಏನ್ ಮಾಡ್ಯಾರಿಪ್ಪ?
ಯಾಕಪ್ಪ ಅಂದ್ರ ಗುರುವಿನ ಸ್ಮರಣೆ ಮಾಡುತ್ತಾ ಏನ್ ಮಾಡ್ಯಾರಪ್ಪ ಅಂದ್ರ ಈ ಡೊಳ್ಳಿನ ಹಾಡ ಚಾಲು ಮಾಡ್ಯಾರ.
ಹೌದು ಹೌದು ಹೌದು.
ಏನಪ್ಪ ಅಂದ್ರ ಪ್ರಥಮವಾಗಿ ಅವ್ರು ಚಾಲು ಮಾಡ್ಯಾರಪ್ಪ ಅಂದ್ರ ಎರಡನೇ ಸಂದಿಗೆ ನಾವು ಚಾಲು ಮಾಡಿದೆವು.
ಆಹಾ.
ಅವ್ರು ಬಂದ್ ಏನತ್ತಾರು?
ಏನತ್ತಾರಿಪ್ಪ?
ಏ ಉಮ್ರಾನಿ ಪಿಂಟು ಮಸ್ತರ್ ಬಾಳ ಗಡಬಡಿಸ್ತಾನತ್.
ಹೌದು ಹೌದು.
ಯಾರು ತಯಾರು ಮಾಡಿಬಿಟ್ಟಾರ ಗೊತ್ತೈತೆ ನನ್ನ ಮಸ್ತರ್ ಇದ್ರ.
ಆಹಾ, ಅವ್ರಿಗೆ ಗೊತ್ತಿಲ್ರಿಪ್ಪ. ಈಗ ನಾ ಇವ್ರು ಹಾಡ್ತಿದಿಲ್ಲ, ಅವಾಗ ಹಾಡ್ತಾರ ಶಿವಾಪ್ ಕಕ್ಕಾನು ಮತ್ತೆ ರಾವ್ಸು ಅಣ್ಣನು ರೀ.
ಜಗದಾಗ ಜೈಬೀರು ಹರಿತ.
ಹೌದು ಹೌದು.
ಹೌದಲ್ಲ?
ಆಹಾ.
ಉಮರಾಣಿ ಮ್ಯಾಲ ಮುಗಿಲಿಗೆ ಮಿಟ್ಟಿಸಿರುವಂತ ಯಾರಂದ್ರ ಎಳಸರಿ ಶಾಪ್ತೈತೆ ಅಂದ್ರೆ ಯಾರು ಬೇಕಾದ ಖುನ ಹಿಡಿತಾರ ಇಲ್ಲಿ.
ಯಾರಿಪ್ಪ? ಆಹಾ.
ಆ ಗರಡಿ ಮನ್ಯಾಗ ತಯಾರು ಮಾಡಿಬಿಟ್ಟದು ಮರಿ ಇದೆ.
ಹೌದು ಹೌದು.
ನನ್ನ ಜೋಡಿ ಕಂಜಿ ಪಿಂಜಿ ಮಾತು ಯಾನು ಮಾತಾಡ್ತಿ ಮಸ್ತರ್ ನೀ?
ಆಹಾ.
ಇವತ್ತಿನ ದಿವಸ ಇಲ್ಲಿ ದೈವದಾರ ನಮ್ಮನ್ನ ಕರೆಸ್ಯಾರಪ್ಪ ಅಂದ್ರ ನಾವು ಏನ್ ಮಾತಾಡ್ಬೇಕಾಗೈತಿ?
ಆಹಾ, ಏನ್ರಿಪ್ಪ?
ಹಾಲು ಮತದ ವಿಷಯ ಶುದ್ಧ ಭಾವದಿಂದ ಮಾತಾಡಬೇಕು.
ಹೌದು ಹೌದು.
ಏ ಏನು ಪಿಂಟ್ರು ಮಾಸ್ತರ ಅಲ್ಲೋ ತಳಕುತ್ತ ಅವನ ಹೆಸರು ಏನವ?
ಆಹಾ. ಏನ್ರಿಪ್ಪ?
ಬರಂತಾವ್ ಕೇಳ್ರತ್ತ, ಬರಂತಾವ.
ಏನತ್ತ?
ಬರಂತ ಪ್ರಶ್ನೆ ಕೇಳ್ರತ್ತ.
ಬರಂತವಲ್ಲ. ಇವತ್ತಿನ ದಿವಸ ಈ ಸಭದಾಗ ಶಿವಪ್ಪ.
ಅವತ್ತು ಯಲ್ಲಮ್ಮ ತಾಯಿ ಆಶೀರ್ವಾದ ನನಗಿತ್ತಂದ್ರ ನಿಮ್ಮದ ನೀರೆಷ್ಟೈತ ತಿಳ್ಕೊಂಡ ಹೋಗುದೈತಿ ಇವತ್ತ.
ಹಾ ಹಾ ಹೌದು ಹೌದು.
ಅಲ್ಲ ವಿಷಯ, ಇವತ್ತೊಂದು ದಿವಸ ಕಲಾವಿದ್ರು ಉಮರಾಣಿ ಗ್ರಾಮಕ್ಕೆ ಕರಿಶೂಪ ಅಂದ್ರ ಯಾವ ರೀತಿ ಮಾನ್ಪಾನ್ ಮಾಡ್ಬೇಕ್ರಿ?
ಹಾ ಹಾ ಯಾವ ರೀತಿಪ್ಪ ಬೀಗರಗತ್ಲೆ?
ಹೌದ, ಬಂದ ಇವತ್ತಿನ ದಿವಸ ಪವನ್ಯಾರಾಗಿ ಬಂದರಪ್ಪ ಅಂದ್ರ ಮಾನಪಾನ ಮಾಡೋದು ಹಂಗ ಇರ್ತೈತಿ.
ಹಾ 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 ಹಾ
ಬಂದ್ರೂಪಲೆ ಹೆಂಗದಿರಿ ಯಾನದಿರಿ ಬಾಕಲಂಗ್ ನಿಂತ ಕೇಳೋದಿರ್ತೈತಿ.
ಆಹಾ ಹೌದು ಹೌದು. ಒಳಗೆ ಬಂದು ಒಂದು ಚರಿಗೆ ನೀರು ಕೊಟ್ಟು ಕೇಳ್ಬೇಕ್ರಿಪ್ಪ.
10 ನಿಮಿಷ ಟೈಮ್ ನಾವು ಕಮಿಟಿ ಅವ್ರಿಗೆ ಕೇಳಿದ್ವಿ. ಮಾಸ್ತರ್ ಕಮಿಟಿ ಅವ್ರು ನೀವು ಹೇಳ್ರಿ ಟೈಮಿಂಗ್ ನಾವು ಕೇಳಿದ್ವು.
ಹಾ ಹಾ
ಮತ್ ನೀವ್ಯಾಕ ನಮ್ಮ ಮ್ಯಾಗ ಹಾಕ್ತೀರಪ್ಪ?
ಹಾ ಹಾ
ಅವ್ನ ಸ್ಥಳ ಕೂತಾವ ಇನ್ಕಾಲ ಹೇಳ್ತಾನ ಆಚೆ ಕಡೆ ಹಳ್ಳ ಐತತ.
ಹಾ ಹಾ ಆ ತಳ ಕೂತಾವ್ ನೀವು ಬಿಟ್ರೆ ಬಿಡ್ಬೋದು ಖರೆ, ನಾ ಮಾತ್ರ ಬಿಡಂಗಿಲ್ಲ.
ಅಲ್ಲ ಯಾರು ಹೊಡವ, ಯಾರು ಹೊಡವ?
ನಾನು ಬಿಡಲ್ಲ. ಹಾ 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 ಹೌದ್ರೆ ತಿಳಿಲಿ ಒಂದ್, ನಂದ್ರೆ ತಿಳಿಲಿ ಒಂದಿಂದ.
ಅದಕ್ಕಿರ್ಲಿ ಬೀರನ್ನ ಬಹಳ ಮಾತಾಡ್ಲಾರ್ದ.
ಹಾ ಹಾ
ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಅಂತ ಇಂತ ಬಡದಾಟಲ್ಲ, ಏನ ಇದ್ರು ಜ್ಞಾನದ ಬಡದಾಟ ಆಗೋದೈತೆ.
ಯಾವ್ದು ಬರ್ದಾಟ್ರಿಪ್ಪ? ಹಾ ಹಾ ಹೆಂಗ್ರಿಪ್ಪ?
ಹೆಂಗಪ್ಪ ಅಂದ್ರೆ ವಿಷಯ ಗುರುನಾಥ ಯಾರಿಗೆ ಎಷ್ಟು ಬುದ್ಧಿ ಕೊಡ್ತಾನ ಅಟ್ಟ ಪ್ರತಿಪಾದನೆ ನಾವು ಮಾಡೋದೈತಿ,
ಹೌದು ಹೌದು, ಅವರು ಮಾಡ್ತಾರ್ರಿಪ್ಪ.
ಅವರು ಮಾಡೋದೈತಿ.
ಹಾ ಹಾ
ಅದಕ್ಕೆ ಜ್ಞಾನಿಗಳಾದಂತವ್ರು ಒಂದು ಮಾತಿನಲ್ಲಿ ಹಿಂಗ ಹೇಳ್ಯಾರ, ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ.
ಏನ್ ಹೇಳ್ಯಾರಿಪ್ಪ ಮಾತ? ಹೌದು ಹೌದು.
ಹೌದಲ್ಲ, ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕೈ ಅವಂಗ ತಿಳಿಲಿಲ್ಲ.
ಆಹಾ
ಎತ್ತಿಗೆ ಒಪ್ಪುವುದು ಕಾರುಣಿ ಹಬ್ಬ, ಕತ್ತಿಗೆ ಒಪ್ಪಲಿಲ್ಲ ಅಂತ ಹೇಳ್ಯಾರ.
ಹೌದು ಹೌದು. ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಇದೇ ಮಾತು ಇವತ್ತಿನ ದಿವಸ ಬೀರನ್ನ ಯಾಕೆ ಹೇಳ್ಬೇಕಾಗೈತೆ ಅಂದ್ರ, ವಿಷಯ ಏನ್ ನಡ್ದಾವಂದ್ರ ಹೂ ಮಾರು ಜಾಗದಾಗ ಹುಲ್ಲು ಮಾರು ವ್ಯವಹಾರ ಇಲ್ಲೇ ಆಗಬಾರ್ದ.
ಹಾ ಹಾ ಆಹಾ ಹಾ ಹಾ ಇಲ್ಲಿ ಬ್ಯಾಡ್ರಿಪ್ಪ.
ಯಾಕಪ್ಪ ಅಂದ್ರೆ ಡೈರೆಕ್ಟ್ ವಿಷಯಕ್ಕೆ ಬರೋದೈತಿ.
ಆಹಾ
ಮಾಸ್ತರ್ ಒಂದ್ ಮಾತು ಹೇಳ್ತಾನೆ, ನೆನಪಿಟ್ಟುಕೊಂಡು ಮಾತಾಡ.
ಏನ್ರಿಪ್ಪ?
ಎಲ್ಲಾರೇ ಮಾತಾಡ್ದಂಗ ಯಾರ್ಯಾರೇ ಮಾತಾಡ್ದಂಗ ನನಗ ಮಾತಾಡಿದಿ,
ಆಹಾ ಏನಾಕೈತ್ರಿಪ್ಪ?
ನಿಂದು ಹೊತ್ತು ಮುಳುಗುತ್ತಾನ ಮತ್ತೆ ಕರಿ ಹರಿದು ಬಿಡ್ಬೇಕಾತ್ ಎಚ್ಚರ್ಲೆ ಮಾತಾಡ.
ಹೌದು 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 ಹೌದು.
ಪ್ರಥಮದಲ್ಲಿ ನೀವು ಸುರುವಿಗೆ ಬಂದರ ಅಂತೇಳಿ ನಮ್ಮ ಊರಿಗೆ ಬಂದಾರಪ್ಪ ಅಂದ್ರ ಬಹಳ ಮಾತಾಡಿ ಅಲ್ಲಗಳದು ಮಾತಾಡ್ಬೇಕು, ಮಾತಾಡಬಾರ್ದು ಅಂತೇಳಿ ನಾವು ಮಾತಾಡಿದ್ರೆ ಅದಕ್ಕೆ ಹೇಳ್ತಾರ, ಈ ನ್ಯಾಲಿಗೆ ಇಲ್ಲದ ಏನಪ್ಪಾ ಅಂದ್ರೆ ಎಲ್ಲೂ ಇಲ್ಲದ ನ್ಯಾಲಿಗೆ ಎಡುವುದು ಸಹಜ.
ಆಹಾ ಹೌದು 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 ಹೌದು.
ನೀವು ಎಡುವುದು ನಾವು ಎಡುದು.
ಆಹಾ
ಯಾವ ಮಗ ಏನ್ ಹುಟ್ಟ ಕಲ್ತು ಬಂದಾನು, ಯಾನ ಗುರುನಾಥ ಕಲಿಸ್ತಾನ ಅಟ್ಟ ಮಾತಾಡ್ದೈತೆ.
ಇಲ್ಲ. ಹೌದು ಹೌದು.
ಏನ್ ಹತ್ರ ಟೈಮಿಂಗ್ ವಿಷಯ ಕಡೆ ಬರೋಣ.
ಆಹಾ
ಅದಕ್ಕೆ ಬೀರನ್ನ ಸರಜೋಡಿ ಕಲಾವಿದರು ಏನ್ ಹೇಳ್ಯಾರಪ್ಪ ಅಂದ್ರ, ಇವತ್ತಿನ ದಿವಸ ಆದಿಶಕ್ತಿ ಏಳಮ್ಮ ದೇವಿ ಅವ್ರ ಅವತಾರ ಯಾವ್ದಪ್ಪ ಅಂದ್ರ ಚಾಮುಂಡಿ ಅವತಾರ ತಾಳತ್ತ.
ಏನ್ ಹೇಳ್ಯಾರಿಪ್ಪ? ಆಹಾ ಹೌದು ಹೌದು.
ತಾಯಿ ತಾವಳ ಯಾಕಂದ್ರ ಆದಿಶಕ್ತಿ ಅಂದ್ರ ಎಷ್ಟು ರೂಪದಾವ, ಎಲ್ಲಾ ತಾಯಿ ರೂಪ ಅದಾವ.
ಆಹಾ
ಅವಾಗ ದೈತರ ಸಂಹಾರ ಮಾಡುವತ್ತಿನ್ಯಾಗ ಎಲ್ಲಾರ್ನು ಧರ್ಮದಿಂದ ಹೊಡೆದ.
ಏನಾಕೈತ್ರಿಪ್ಪ? ಆಹಾ ಆಹಾ
ಹೌದಲ್ಲ, ಮತ್ತ ಅವ್ರಿಗೆ ಯಾಕೆ ಜೀವದಾನ ಮಾಡಲಿಲ್ಲ?
ಆಹಾ ಕೇಳ್ಯಾರಿಪ್ಪ.
ಇಲ್ಲಿ ಕೂಡಿರುವಂತ ತಾಯಿ ಬಳಗ ಒಂದು ವಿನಂತಿ ಕೇಳ್ತೇನ್ರಿ ನಾ.
ಏನ್ರಿಪ್ಪ?
ಇವತ್ತಿನ ದಿವಸ ನೀವು ಜಾತ್ರೆಯಾಗ ಬಂದರಿ, ದೊಡ್ಡ ಜಾತ್ರೆಯಾಗ ಬಂದರಿ.
ಆಹಾ ಬಂದಾರಿಪ್ಪ. ಆಹಾ
ಇಲ್ಲೊಬ್ಬ ಯಾವರೇ ತುಡುಗು ಬಂದ ನಿಮ್ಮ ಅಂತಕ್ ತುಡುಗು ಮಾಡ್ಲಾಕ ಬರ್ತಾನ, ನೀವು ಅವನ ಅಂತಕ್ ನೀವು ತುಡುಗು ಮಾಡ್ಕೊರತ್ತೀರಿ, ವೈರ್ ಕೊಳ್ಳ ತೋರಿ
ಆಹಾ ವೈರತ್ರಿ. ಆ ತೆಗೆದು ಕೊಡ್ತಾರಿಪ್ಪ ನಮ್ಮ ತಾಯಿಗಳು ಬಿಚ್ಚಿ.
ಕೊಡ್ತೀರೇನ್ರಿ? ಯಾರ
ಆಹಾ
ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ವಿಷಯ ಹೆಂಗಂದ್ರ ತಾಯಿಗಳು ಗುಂಡಗಲ್ ತಂದು ಕಲ್ಲು ಹೊಡಿತಾರ.
ಹಾ ಹಾ.
ಯಾಕೆ ಹೊಡಿತಾರ?
ಹಾ ಹಾ.
ಯಾಕಪ್ಪ ಅಂದ್ರ ಸತ್ಯದಿಂದ ಬಂದ್ರೆ ತಾಯಿಗಳು ಹೊಟ್ಟಿಗೆ ತಿಲ್ಲಕ್ ಒಂದ್ ಅನ್ನ ಕೊಡ್ತಾರ, ದಾನ ಮಾಡ್ತಾರ.
ಹೌದು ಹೌದು. ಹಾ ಹಾ.
ಹೌದಲ್ಲ? ಇವತ್ತಿನ ದಿವಸ ತಾಯಿಗಳಿಗೆ ಯಾಕೆ ಸಂಹಾರ ಮಾಡಿ ದಾನ ಯಾಕೆ ಮಾಡ್ಲಿಲ್ಲ?
ಹಾ ಹಾ.
ಅಲ್ಲೂ ಅವ್ರ ದೈತರದಾರ ಮಸ್ತಾರ. ದೈತರದಾರಪ್ಪ ಅಂದ್ರೆ ಕೆಟ್ಟ ದಾರಿ ಹಿಡ್ದಾರ ಅಂದ್ರ ಅವ್ರ ನಟ್ಟಾಸ್ ಹೊಡೆದ ತಾಯಿದೈತೆ.
ಹೌದು ಹೌದು.
ಅಲ್ಲಿ ದಾನ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಧರ್ಮ ನಿಮಗ್ ಬಿಟ್ಕೊಟ್ಟ ವಿಷಯ ಅದ.
ಹೌದು ಹೌದು.
ಇವತ್ತಿನ ದಿವಸ ನಾವು ಧರ್ಮದ ವಿಷಯ ಹಿಡಿದಿಲ್ಲ, ಮಾತಾಡಂಗಿಲ್ಲ.
ಹೌದು ಹೌದು.
ಇನ್ನೊಂದು ಮಾತು ವಿಷಯ ಏನಪ್ಪ ಅಂದ್ರೆ ಇವತ್ತಿನ ದಿವಸ ನಮಗ ಏನು ಕೊಟ್ರತ ಕರಿ ಅಡವಿ ತಗೊಂಡ್ರತ್ತ ಅವ್ರ.
ಏನ್ರಿ ಸರ? ಆಹಾ.
ಅವ ಎಲ್ಲಿದಾನ ಕಾಣವಲ್ಲ ಅವ.
ಹೌದು ಹೌದು, ಹೋಗ್ಯಾರಿಪ್ಪ, ಜೀಪ್ ಗಾಡಿ ಕೂತಾರಿ.
ನನಗಟ್ ತೋರ್ಸ್ರಿ ಅವ್ನ ಮೋತಿ.
ಹಂಗ್ಯಾಗ ಗಾಡ್ಯಾಕ ಹೋಗಿರೋ ಬಂದ್ ಕುಂಡ್ರಲೇ ಇಲ್ಲಿ.
ಆಹಾ.
ಅಲ್ಲ, ಇವತ್ತಿನ ದಿವಸ ಬರನ್ನ ಏನ್ ಹೇಳ್ತಾನ ಗೊತ್ತೇನ? ಪ್ರಥಮದಲ್ಲಿ ಮಾತಾಡುವತ್ನ್ಯಾಗ ಏ ರವಸಣ್ಣನ ಮತ್ ರವಿ ಮಾಸ್ತರ್ನ ಒಟ್ಟ ಬಿಡಬೇಡ, ಕರಿ ಹರಿದ್ ಬಿಡಿ ಎಳಿಯತ್ತವನ್.
ಏನ್ ಹೇಳ್ತಾರಿಪ್ಪ? ಹಾ ಹಾ.
ಹಂಗಂದವ್ ನೀ ಅಲ್ಯಾಕ ಮಾತಾಡಿದಪ್ಪ?
ಹೌದು ಹೌದು.
ಇದ ನಿನ್ನ ಧರ್ಮ,
ಹಾ ಹಾ.
ಇದ ನಿನ್ನ ಧರ್ಮ.
ಹೌದು.
ಅದಕ್ಕಿರ್ಲಿ ಬೇರನ್ನ ಬಹಳ ಅಲ್ಲುಗಳದು ಮಾತನಾಡೋದು.
ಹಾ ಹಾ.
ಸರ್ಜೋಡಿ ಕಲಾವಿದರಿಗೆ ಏನ್ ಹೇಳೋದೈತಂದ್ರ, ನಾವು ಕಂಡಾಳಿದ್ದಂಗ ನೀವ್ ಹೆಂಗ ಜಿಗಿದಾಡ್ತೀರಿ ಹಂಗ ನಾವು ತಯಾರ.
ಏನ್ರಿ ಸರ? ಹೌದು ಹೌದು.
ಇರ್ಲಿ ಬೇರನ್ನ, ಇವತ್ತಿನ ದಿವಸ ಜ್ಞಾನ ಎಂಬುವಂತದ್ದು ಹೆಂಗ ಶ್ರೇಷ್ಠ ಐತೆ ಅಂದ್ರ, ಏನಪ್ಪ ಅಂದ್ರ 9 ತಿಂಗಳು ಹೊತ್ತು ಹೆತ್ತು
ಹೆಂಗ್ರಿ ಸರ? ಆಹಾ, ಬೆಳೆಸಿರ್ತಕ್ಕಂತ
ತಾಯಿ ಏನಪ್ಪಾ ಅಂದ್ರ ಒಂದು ಮಗನ ಹಡಿಬೇಕಂದ್ರ ಅಲ್ಲಿ ತಾಯಿ ಕಳ್ಳ ಹರಿದ ಏನಪ್ಪಾ ಅಂದ್ರ ಜೀವದಾನ ಮಾಡಿದಾಗ ಏನಾಕೈತಿ?
ಆಹಾ. ನಿಮ್ಮಂತವ್ರು ಹುಟ್ಟಿ ಬರ್ತಾರಿಪ್ಪ.
ನಮ್ಮಂತವ್ರು ಹುಟ್ಟಿ ಬರ್ತಾರ ಮಗನ.
ಹಾ ಹಾ, ಅವ್ರಂತವ್ರಿ.
ಹುಟ್ಟಿ ಬಂದ ಬಳಕ ಏನಾಕೈತಿ ಒಂದಾನ ಒಂದು ದಿನ ವೀರಣ್ಣ?
ಹಾ ಹಾ. ಏನಾಕೈತ್ರಿ ಸರ?
ಯಾಕಪ್ಪ ಅಂದ್ರ ತಾಯಿ ಹಡದ ಒಂದೆರಡು ವರ್ಷಕ್ಕೆ ತಂದೆ ತೀರ್ ಹೊಕ್ಕಾನು.
ಹಾ ಹಾ.
ತೀರ್ ಹೋದ ಸಂದರ್ಭದಾಗ ತಾಯಿ ಮಗನ ಬಳಸ್ಲಾಕ ಏನ್ ಮಾಡ್ತಾಳ?
ಏನ್ ಮಾಡ್ತಾಳ್ರಿ ಸರ?
ಅವರಿವರ ಮನೆ ಮುಸುರಿ ತೆಗದೆ ತೊಳೆದ ಏನ್ ಮಾಡ್ತಾಳಪ್ಪ ಅಂದ್ರ ಮಗನ ಹೊಟ್ಟಿ ತುಂಬಿಸ್ತಾಳ.
ಹೌದು ಹೌದು.
ಹೌದಲ್ಲ?
ಆಹಾ.
ಮಗನ ಹೊಟ್ಟಿ ತುಂಬಿಸ್ಕೋತ ತುಂಬಿಸ್ಕೋತ ಏನ್ ಮಾಡ್ತಾಳ ಅಂದ್ರ ಸಣ್ಣವಿದ್ದವನ ಬೆಟ್ಟದಷ್ಟು ಬಳಸ್ತಾಳ.
ಹೌದು ಹೌದು, ಬೆಳೆಸಿ.
ಬೆಟ್ಟದಷ್ಟು ಬೆಳೆಸಿ ಏನ್ ಮಾಡ್ತಾಳಪ್ಪ ಅಂದ್ರ ಸಾಲಿ ಕಲೀಲಕ್ ಕಳಿಸ್ತಾಳ.
ಹಾ ಹಾ.
ಹೌದಲ್ಲ? ಇವತ್ತಿನ ದಿವಸ ಏನಪ್ಪಾ ಅಂದ್ರ ತಾಯಿ ಕಷ್ಟ ಏನ್ ನಡೆದೈತಿ ಆ ತಾಯಿಗೆ ಅಷ್ಟ ಗೊತ್ತೈತಿ.
ಹೌದು ಹೌದು ಹೌದು.
ಏಳಮ್ಮ ತಾಯಿ ಗೊತ್ತಿರ್ತೈತಿ.
ಹಾ ಹಾ.
ಏಳಮ್ಮ ತಾಯಿ ಧರ್ಮದಕ್ಕಿದ್ರ ಅಂದ್ರ ಆಕಿನ್ ತಗದ್ ಖರ್ಚು.
ಹಾ ಹಾ.
ಹೌದಲ್ಲ?
ಹೌದು ಹೌದು.
ಆ ತಾಯಿ ಯಾಕಪ್ಪ ಅಂದ್ರ ದಾನ ಶೂರದಾಳಕಿ.
ಹಾ ಹಾ.
ಆಕಿ ಯಾವಾಗ ನಾವು ದಾನ ರೂಪದಾಗ ಕೊಡ್ತಾವ ನೋಡ, ಅವಾಗ ನಮ್ಮ ನಿಮ್ಮ ಏನಪ್ಪಾ ಅಂದ್ರ ಜನ್ಮ ಪಾವನ ಆಗೋದೈತಿ.
ಹೌದು ಹೌದು ಹೌದು.
ಆ ಹುಡುಗ ಸಾಲಿಗೆ ಹೋಗೋ ಸಂದರ್ಭದಾಗ ತಾಯಿ ಕಸ ಮುಸುರಿ ಮಾಡಿ ಬೆಳೆಸ್ಕೋತ ಬೆಳೆಸ್ಕೋತ ಬೆಳೆಸೋತ್ ದೊಡ್ಡವನ್ ಮಾಡ್ತಾಳೆ ಬೇರನ್ನ.
ಆಹಾ, ಮಾಡಿದ ಬಳಕ.
ದೊಡ್ಡವನ್ ಮಾಡಿದ ಬಳಕ ಏನಪ್ಪಾ ಅಂದ್ರ ಮದ್ವಿ ವಯಸ್ಸಕ ಬರ್ತಾನು.
ಆಹಾ.
ಮದ್ವಿ ವಯಸ್ಸಕ ಬಂದ ಬಳಕ ಅವ್ರ ಇವ್ರಿಗೆ ಪೌನ್ಯರಿಗೆ ಪಂಕ್ಯರಿಗೆ ಹೇಳ ಹೆಣ್ಣು ನೋಡ್ಲಕ್ ಹೇಳಿದ ಬಳಕ ಏನಾಕೈತೆ ಅಂದ್ರ ಬಿರನ್ನ ಯಾರು ಹೆಣ್ಣು ನೋಡೋದಿಲ್ಲ.
ಏನಾಕೈತ್ರಿ ಮುಂದ? ಹಾ
ಯಾಕಂದ್ರ ತಾಯಿ ಒಬ್ಬಕಿರ್ತಾಳು, ನಡುವಾಗಿ ಮಾತಾಡ್ಲಕ್ಕ ಅಪ್ಪಿರುವುದಿಲ್ಲ.
ಹೌದು ಹೌದು.
ಹೌದಲ್ಲ?
ಆಹಾ.
ತಾಯಿ ಏನಪ್ಪಾ ಅಂದ್ರ ಆ ಯಾರಂದ್ರ ಆದಿಶಕ್ತಿ ಏಳಮ್ಮ ತಾಯಿಗೆ ಬೇಡ್ಕೋತಾಳ.
ಏನು ಬೇಡ್ಕೊತಾಳ್ರಿಪ್ಪ?
ತಾಯಿ, ನಾ ದಿನನಿತ್ಯ ನಿನ್ನ ರಾಜಂಗಳ ಹುಡುಗತನ.
ಆಹಾ.
ಹೌದಲ್ಲ?
ಹೌದು ಹೌದು.
ನನ್ನ ಭಕ್ತಿ ಒಂದು ಶ್ರೇಷ್ಠ ಇತ್ತಂದ್ರವ ನಿನ್ನ ದಾನ ರೂಪದಾಗ ನನ್ನ ಮಗನ ಮದುವೆ ಮಾಡಂದಾಗ, ಅವಾಗ ಆ ತಾಯಿ ಏನಪ್ಪಾ ಅಂದ್ರ ಆ ತಾಯಿ ಆಶೀರ್ವಾದ ರೂಪದಾಗ ಏನ ಆಶೀರ್ವಾದ ಮಾಡ್ತಾಳೋ, ಅವಾಗ ಒಂದು ಹೆಣ್ಣು ಯಾರು ತೆಗೆದು ಮಾಡ್ತಾರಪ್ಪ ಅಂದ್ರ ಅವ್ರ ಪೋನ್ಯಾರ ಒಳಗ ಮನಸ್ಸಿನ್ಯಾಗ ಅವ್ರ ಹೊಟ್ಟೆ ಹೋಗಿ ಹೇಳಿದ ಬಳಿಕ ಆ ಪೋನ್ಯಾರ ತೆಗೆದು ಮದುವೆ ಮಾಡ್ತಾರ ಬೀರಣ್ಣ.
ಆಹಾ. ಏನು ಮಾಡ್ತಾಳ್ರಿಪ್ಪ? ಆಹಾ. ಮುಂದ
ಮುಂದೆ ಏನಾಕೈತಿ, ಮದುವೆಯಾಗಿ ಬರ್ತಾನೋ,
ಆ ಬರ್ತಾಳ ಸಸಿ,
ಸೊಸಿನ ಕರ್ಕೊಂಡು ಬರ್ತಾನೋ. ಅವಾಗ ಏನಾಕೈತಿ ಅಂದ್ರ ಬೀರಣ್ಣ, ಈಗಿನವ್ರ ಕಲತು ಸಸ್ತಾರ ಹೆಂಗ್ ಗೊತ್ತಿರ್ತಾರಲ್ಲ, ಹೆಂಗ?
ಏನಾಕೈತ್ರಿಪ್ಪ? ಹೆಂಗ್ರಿ ಸರ? ಆಹಾ, ಬ್ಯೂಟಿ ಪಾರ್ಲರ್ಕ್ ಹೋಗಿ.
ಹೇ ಮಗನ, ಬ್ಯೂಟಿ ಪಾರ್ಲರ್ ಹಿಂದಿಂದ ಅದ.
ಆಹಾ. ಆಹಾ.
ಇವಾಗ ಈಗ ವಿಷಯ ಮಾತಾಡ್ಲತ್ತೀವಿ, ಹಿಂದಿಂದ ಮಾತಾಡ್ನೋದು.
ಆಹಾ.
ಆ ಸಸಿ ಮನ್ಯಾಗ ಬಂದ ಬಳಕ ಮಗ ಕೆಲಸಕ್ಕೆ ಹೋಗ್ತಿರ್ತಾನೋ, ಕೆಲಸಕ್ಕೆ ಹೋದ ಬಳಕ ಏನ್ ಮಾಡ್ತಿರ್ತಾಳಂದ್ರ ಅತ್ತಿಗೆ ಹಳಿಚಿದ ರಾತ್ರಿ ಇದ್ದ ಅನ್ನ ಕೊಡ್ತಿರ್ತಾಳ.
ಏನಾಕೈತ್ರಿಪ್ಪ? ಆಹಾ.
ಆದ್ರೂ ತಾಯಿ
ಆ ಗಂಡಿಗೆ ಹೇಳಲಾರದ
ಗಂಡಗೆ ಹೇಳಾರ್ದ. ಯಾಕಪ್ಪ ಅಂದ್ರ ಈ ಮಗನ ಸಾಕಿ ಸಲುವಿ ಇಷ್ಟು ದೊಡ್ಡವನು ಮಾಡ್ಬೇಕಾದ್ರ
ಆಹಾ, ನನಗೆ ಎಷ್ಟು ಕಷ್ಟ ಬಂದೈತಿ,
ನನಗೆ ಎಷ್ಟು ಕಷ್ಟ ಬಂದೈತಿ, ನನ್ನ ಒಡಲಾಗಿ ಎಷ್ಟು ಸಿಡಿಲು ಬಡದೈತಿ ಅನ್ನೋದು ಆ ತಾಯಿಗೆ ಅಷ್ಟ ಗೊತ್ತಿರ್ತೈತಿ ಬರಣ್ಣ.
ಹೌದು ಹೌದು.
ಹೌದಲ್ಲ?
ಆಹಾ.
ಆ ತಾಯಿ ವಿಚಾರ ಮಾಡ್ಕೋತ ಒಂದ್ ದಿವ್ಸ ಹೋಕ್ಕೈತಿ, 2 ದಿವ್ಸ ಹೋಕ್ಕೈತಿ, 3 ದಿವ್ಸ ಹೋಕ್ಕೈತಿ ಬರಣ್ಣ.
ಏನಾಕೈತ್ರಿ ಮುಂದ?
ಹಿಂಗ ಎಷ್ಟೋ ತಿಂಗಳು ಕಳೆದು ಹೊಕ್ಕಾವ.
ಆಹಾ.
ಒಂದಾನ ಒಂದು ದಿನ ತಾಯಿಗೆ ಏನಂದ್ರಪ್ಪ ಅಂದ್ರ ಸಸಿ ಇದ್ದಕ್ಕೆ ತಾಯಿಗೆ ಎತ್ತಾಳ.
ಏನತ್ತಾಳ್ರಿಪ್ಪ?
ತಾಯಿಗೆ ಏನತ್ತಾಳ ಅಂದ್ರ, ಸಸಿ ನಿನ್ನ ಕಾಟು ನನ್ನ ಗಂಡ ಹೆಂಡತಿಗೆ ಬಾಳ ಆಗೈತಿ, ತಡಿಲಾರ್ದಂಗ ಆಗೈತಿ.
ಆಹಾ. ಹಾ, ತಡಿಲಾರ್ದಂಗ ಆಗೈತಿ, ಹೌದು ಹೌದು.
ಇವತ್ತಿನ ದಿವಸ ಏನ ಇದ್ರುನು ನೀ ಮನಿ ಹೊರಗೆ ಹೋಗ್ಬೇಕಂದಾಗ ಅವಾಗ ಏನಾಕೈತಿ ಅಂದ್ರ, ನೀ ಹಳಿಚಿದ ಅನ್ನ ಹಾಕಿರು ನಾ ತಿಂದಾನಿ, ಕಸ ಹುಡುಗಂದ್ರನು ಹುಡುಗೇನಿ.
ಆಹಾ. ಏನಾಕೈತ್ರಿಪ್ಪ? ಹಾ, ತಿಂದೀನಿ, ಹೌದು ಹೌದು.
ಹೌದಲ್ಲ? ಇವತ್ತಿನ ದಿವಸ ನನ್ನ ಮನಿ ಹೊರಗೆ ಹಾಕಬೇಡಪ್ಪ ಅಂತ ಹೇಳಿ ಆ ತಾಯಿ ಹೇಳಿದಾಗ,
ಹೌದು ಹೌದು. ನನ್ನ ಮಗನ ದೂರ ಮಾಡಬೇಡ,
ನನ್ನ ಮಗನ ದೂರ ಮಾಡಬೇಡ ಅಂದಾಗ ಅವಾಗ ಸಸಿ ಏನತ್ತಾಳ ಬೀರಣ್ಣ, ಇವತ್ತಿನ ದಿವಸ ನನ್ನ ಮತ್ತ ನನ್ನ ಗಂಡನ ನಡುವೆ ನೀವು ಬಹಳ ಅಡ್ಚನ್ ಆಗಾಕೈತಿ.
ಹಾ ಹಾ. ಏನತ್ತಾಳ್ರಿಪ್ಪ? ಹಾ, ಕಾಡಕ್ ಹತ್ತಿದಿ.
ಹೌದಲ್ಲ?
ಹಾ ಹಾ.
ಇಲ್ಲೆಲ್ಲ ಐತೆಪ್ಪ ನಿಮ್ಮ ಧರ್ಮ, ಸಸಿ ಧರ್ಮ ಇದ
ಹೌದು ಹೌದು. ಹಾ, ಧರ್ಮ ಇತ್ತಂದ್ರೆ ಮನಿ ಒಳಗೆ ಇಟ್ಕೊಂಡು ಅನ್ನ ಹಾಕ್ಬೇಕಿತ್ತು.
ಹಾಕ್ಬೇಕಾಗಿತ್ತು.
ಹೌದು ಹೌದು.
ಯಾಕಂದ್ರ ಇಂದಲ್ಲ ನಾಳೆ ಆಕಿಗೆ ಮಗ ಹುಟ್ಟಾವದಾನ.
ಆಹಾ.
ಹೌದಲ್ಲ?
ಹೌದು ಹೌದು.
ಆ ಸಸಿ ಇದ್ದಕ್ಕಿನು ವಯಸ್ಕರಾಗಿ ಆಯಿ ಸತ್ ಹೋಗಕ್ಕೆದಾಳ. ಈ ಜನ್ಮ ಹೆಂಗೈತೆ ಅಂದ್ರ ಬೀರಣ್ಣ, ಹುಟ್ಟಿದ ಹುಳ ಒಮ್ಮೆ ಸಾಯುವುದು.
ಹೆಂಗ್ರಿ ಸರ? ಹೌದು ಹೌದು. ಕಟ್ಟಿದ ಮನಿ ಒಮ್ಮೆ ಬೀಳುವುದು.
ಅವಾಗ ಎಲ್ಲೈತಿ ಮಾಸ್ತರ್ ನಿಮ್ಮ ಧರ್ಮ?
ಆಹಾ.
ಅವಾಗ ಏನಾಕೈತಿ ಅಂದ್ರ ಮಗ ಕೆಲಸದಿಂದ ಬರ್ತಾನ ಬೀರಣ್ಣ.
ಹೌದು ಹೌದು.
ಈಕ ಏನ್ ಮಾಡ್ತಾಳ ಅಂದ್ರ ಒಂದ್ ಡೋಂಗ್ ತೆಗಿತಾಳ ಸಸಿ.
ಏನು ತೆಗಿತಾಳ್ರಿಪ್ಪ?
ಶಟಗೊಂದ್ ಏನ್ ಮಾಡ್ತಾಳ ಅಂದ್ರ ಮಂಚದ ಮಕ್ಕೋತಾಳು.
ಆಹಾ.
ಅವಾಗ ಮಗ ಬಂದ್ ಕೇಳ್ತಾನ,
ಏನಂತ ಕೇಳ್ತಾನ್ರಿಪ್ಪ?
ಏನಾಗೈತಿ ನಿನಗ?
ಹಾ, ಮೋತಿ ಸಣ್ಣ ಮಾಡಿದಿ,
ಮೋತಿ ಸಣ್ಣ ಮಾಡಿದ ಏನಾಗೈತಿ ಅಂದಾಗ,
ಆಹಾ, ನಿಮ್ಮ ಅವ್ವ ಏನಂದಾಳ, ನಮ್ಮ ಅವ್ವ ಏನಂದಾಳನ?
ಅವಾಗ ಇನ್ಕ ತಳಕು ತಳ್ಳಾತಿದ್ ನೋಡ,
ಆಹಾ, ಹಂಗ ಹೇಳ್ತಾನ್ರಿಪ್ಪ.
ಅಳತಾಳಾಕಿ ಹೆಂಗ?
ಆಹಾ.
ಇಲ್ಲ ಹಿಂಗ ಅಳ್ಕೋತ ಗಂಡನು ಒಂದು ಏನ್ ಹೇಳ್ತಾಳ ಬೀರಣ್ಣ?
ಏನ್ ಹೇಳ್ತಾಳ್ರಿಪ್ಪ?
ನಿಮ್ಮ ಅವ್ವ ಇದ್ದಕ್ಕೆ ಯಾನ್ ಮಾಡ್ಯಾಳ?
ಆಹಾ, ಏನ್ ಮಾಡ್ಯಾಳ್ರಿಪ್ಪ?
ನನಗ ಅನಬಾರದಂದಾಳ,
ಕಾಡಬಾರ್ದು ಕಾಡ್ಯಾಳ.
ಬಿತ್ತಿ ಕೂಳಿಗೆ ಬಂದಿ ತಂದಾಳ. ಏ ಮಗನ ನೀ ಹೇಳ್ಬೇಡ, ಅವ್ ಹೇಳತ್ತೀನಿ.
ಹಾ ಹಾ, ಹಿಂಗ ಅತಾಳತ್ ಹೇಳಾಕತ್ತೀನ್ರಿ ಸರ್ ನಿಮಗ.
ಅದಕ್ಕೆ ಬೀರಣ್ಣ ಆ ಸಂದರ್ಭದಾಗ ಏನಾಕೈತಂದ್ರ, ಏನಪ್ಪಾ ಅಂದ್ರ ಗಂಡಿದ್ದವ್ ಸಿಟ್ಟಿಗೆ ಒಂದ್ ಹೆಂಡತಿ ಮಾತು ಕೇಳಿ ಇವತ್ತಿನ ದಿವಸ ಅವು ಹಂಗ ಮಾಡ್ಯಾಳಪ್ಪ ಅಂದ್ರ ಅವನಂತ ಹೋಗಿ ಏನತ್ತಾನು, ಯವ್ವ ಇವತ್ತಿನ ದಿವಸ ಏನಪ್ಪಾ ಅಂದ್ರ ನನ್ನ ಹ್ಯಾಂತಿಗೆ ಹಿಂಗ ಅಂದಿ ಅಂದ್ರ ನಿನ್ನ ಹೊರಗೆ ಹಾಕ್ತಾನಂದಾಗ ಆವಾಗ ಮಗಗ ತಾಯಿ ಅತ್ತಾಳ ಕಣ್ಣ ನೀರ್ ತೆಗದ, ಯಪ್ಪ ನೀ ಹಡದ ಬಳಕ ನೀ ಹುಟ್ಟಿದ 3 ತಿಂಗಳನ್ಯಾಗ ನಿಮ್ಮ ಅಪ್ಪ ಸತ್ ಹೋಗ್ಯಾನ, ನಿಮ್ಮ ಅಪ್ಪ ಸತ್ ಹೋಗ್ಯಾನು, ನಿನ್ನ ಸಾಕಿ ಸಲವಿ ಮದುವೆ ಮಾಡ್ಬೇಕಂದ್ರ ಯಾವ ಇವ್ರಂದೆ ಎಲ್ಲರ ಕಾಲ್ ಹಿಡಿದು ಇಲ್ಲಿ ತನ ಬೆಳೆಸೇನಪ್ಪ, ನನ್ನ ಹೊರಗೆ ಹಾಕಬೇಡ ಅಂತ ಹೇಳಿ ಮಗನ ಕಾಲು ಬಿದ್ದು ತಾಯಿ ಕೇಳ್ತಾಳ.
ಹಾ ಹಾ, ಏನಾಕೈತ್ರಿಪ್ಪ? ಏನತ್ತನ್ರಿಪ್ಪ? ಹಾ ಹಾ, ಯಾವ? ಹಾ ಹಾ, ಹಾ ಹಾ, ಹೌದು ಹೌದು ಹೌದು. ಏನತ್ತಾಳ್ರಿಪ್ಪ? ಆಹಾ, ಹೌದು ಹೌದು. ಆಹಾ, ಹೌದು ಹೌದು. ಏನು ಕೇಳ್ತಾಳ್ರಿ ಸರ?
ಆವಾಗ ಮಗ ತಾನ, ಯವ್ವ ಇನ್ನೊಮ್ಮೆ ನನ್ನ ಹ್ಯಾಂತಿಗೆ ನೀ ಕಾಡಿದೆ ಅಂದ್ರ ಏನ ನಿನ್ನ ವೈದ್ ಎಲ್ಲರೇ ಆ ಕಾಡದಾಗ ಬಿಟ್ಟು ಬರ್ತನ ತಾನ.
ಏನತ್ತಾನ? ಆಹಾ, ಏನಾಕೈತ್ರಿ ಸರ? ಹೌದು ಹೌದು, ಕೇಳ್ತಾರ ಅನ್ನೋದಾಗ ಬಿಡ್ತಾನ.
ಅವಾಗ ಅವು ಇದ್ದಕ್ಕೆ ಮಾತು ಕೊಡ್ತಾಳ ಬೇರಣ್ಣ, ಯಪ್ಪ ಇನ್ನು ಮುಂದೆ ನಾ ನಿನ್ನ ಹ್ಯಾಂತಿಗೆ ಯಾವತ್ತೂ ಕಾಡಿಲ್ಲ ಖರೆ, ಇನ್ನು ಮುಂದೆ ಕಾಡ್ರ ನಾ ಹೊಕ್ಕು ನಂದ ನನ್ನ ಹೊಕ್ಕು ನಂದಾಗ.
ಏನು ಕೊಡ್ತಾಳ್ರಿ ಸರ? ಆಹಾ ಆಹಾ,
ಅವಾಗ ಏನಾಕೈತಿ ಅಂದ್ರ ಬೀರಣ್ಣ ಸಸಿ ಅಂತಕ ಬಂದ್ ಮಕ್ಕೊಂದ್ ಹೊಳಕ್ ಹೇಳ್ತಾನ ಮಗ, ಅವಾಗೆಲ್ಲ ನಾ ವಾರ್ನ್ ಮಾಡೀನಿ, ನೀ ಅಳ್ಳಾಕ್ ಹೋಗ್ಬೇಡ.
ಏನು ಕೇಳ್ತಾನ್ರಿಪ್ಪ? ಹೌದು ಹೌದು.
ಹೇಳಿದ ಬಳಕ ಏನಾಕೈತಿ, ಇಲ್ಲರಿ ನಾಳಿಂದ ನಾಳೆ ನಿಮ್ಮ ಅವ್ವನ ಒಯ್ದ ಆರ್ಯನದಾಗ ಹೋಗಿ ನಿಮ್ಮ ಅವ್ವನ ಕಳ್ಳು ತೆಗೆದು ಯಾವಾಗ ನನಗ ತಂದು ಕೊಡ್ತೀರಿ ನೋಡ, ಆವಾಗ ನೀವು ನನ್ನ ಗಂಡ ಹೇಳಿ ಸ್ವೀಕಾರ ಮಾಡ್ತಾನೋ, ಅಲ್ಲಿ ತನ ಇಲ್ಲ.
ಏನಾಕೈತ್ರಿ ಸರ? ಆಹಾ, ಅರ್ಯಾನಕ. ಹೌದು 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 ಹೌದು.
ಹೌದಲ್ಲ?
ಆಹಾ,
ಅಲ್ಲಿ ತನ ಇಲ್ಲ ಅಂದಾಗ ಬೀರಣ್ಣ ಮಗ ಏನ್ ಮಾಡ್ತಾನಂದ್ರ ರಾತಾರಾತ್ರಿ ಆ ತಾಯಿ ಅಂತ ಹೋಗ್ತಾನ.
ಏನಾಕೈತ್ರಿ ಸರ? ಹೋಗಿ.
ತಾಯಿ ಹೇಳ್ತಾನೆ, ಯವ್ವ ಇವತ್ತಿನ ದಿವಸ ನಾವು ನೀವು ಒಂದ್ ಸ್ವಲ್ಪ ತಿರುಗಾಡಿ ಬರೋಣ ನಡಿ ಅಂದಾಗ, ಯಪ್ಪ ಇಂಥ ರಾತ್ರಿ ಎಲ್ಲಿ ಹೋಗುದೈತ?
ಆಹಾ ಆಹಾ, ಹೌದು.
ಅವು ಅಂದ ಬಳಕ ಮಗ ಹೇಳ್ತಾನೆ, ಯವ್ವ
ಆಹಾ, ಮಗನ ಮೇಲೆ ವಿಶ್ವಾಸ ಇಟ್ಟ.
ಯವ್ವ ಹೋಗುನು ಬಾ, ಎಲ್ಲಿಲ್ಲ ಇಲ್ಲೇ ತಿರುಗಾಡು ಬಾ ಅಂಟ್ಲೆ. ಮಗನ ಮ್ಯಾಗ ಅಟ್ಟ ವಿಶ್ವಾಸ ಇತ್ತು.
ಆಹಾ, ಮುಂದೆ.
ಯಾಕಪ್ಪ ಅಂದ್ರ ಜೀವದಾನ ಕೊಟ್ಟಂತ ಮಗ ಅದಾನ, ಹೊಟ್ಟಿಲೆ ಹುಟ್ಟಿ ಬಂದಾರಪ್ಪ ಅಂದ್ರ ಆ ದಾನದ ಏನಂದ್ರ ಆ ಮಗನ ರೂಪ ಐತಿ, ಮಗ ನನಗ ಮೋಸ ಮಾಡಲ್ಲ ಅಂತ ಹೇಳಿ ತಿಳಿದು ಕಾಡಿನ್ಯಾಗ ಕರ್ಕೊಂಡ್ ಹೋಗ್ತಾನ ವೀರಣ್ಣ.
ಆಹಾ, ಹೌದು ಹೌದು. ಹೋಗಿ.
ಕಾಡಿನ್ಯಾಗ ಕರ್ಕೊಂಡ್ ಹೋಗಿ ತಾಯಿಗೆ ಚಾಕು ತೋರಿಸ್ತಾನ, ಯವ್ವ ಇವತ್ತಿನ ದಿವಸ ನಾ ಮತ್ತ ನನ್ನ ಹ್ಯಾಂತಿ ಚಂದ ಇರ್ಬೇಕಂದ್ರ ನಿನ್ನ ಕಳ್ಳು ತೆಗೆದು ಒಯ್ದು ನನ್ನ ಹ್ಯಾಂತಿ ಕೊಟ್ಟಾಗ ನನ್ನ ಹ್ಯಾಂತಿ ನನ್ನಂತ ಕಿರ್ತನಂದಾಳ.
ಆಹಾ ಹಾ ಆಹಾ, ಏನು ಮಾಡಬೇಕು? ಹೌದು ಹೌದು ಹೌದು.
ಹೌದು ಇರ್ತನಂದಾಗ ತಾಯಿ ಹೇಳ್ತಾಳ, ಯಪ್ಪ ನೀ ಇಟ್ಟು ಕಾಡ್ನ್ಯಾಗ ತರೋ ಅವಶ್ಯಕತೆ ಇದ್ದಿದ್ದಿಲ್ಲ, ಯಪ್ಪ ನೀ ಇಂಥವ್ ಮಾಡೋದಿದ್ರೆ ಅಲ್ಲೇ ಮನ್ಯಾಗ ಕಳ್ಳು ಹರಿದು ಕೊಡ್ತೀನಿ ಯಪ್ಪ ಆತ.
ಏನು ಹೇಳ್ತಾಳಪ್ಪ? ಆಹಾ, ಅಲ್ಲೇ ಕೇಳಿದ್ರ. ಹೌದು ಹೌದು ಹೌದು.
ಹೌದು ಕಳ್ಳು ಅಲ್ಲೇ ಮನ್ಯಾಗ ಹರಿದು ಕೊಡ್ತೀನಿ, ಇಷ್ಟು ನೀ ದೂರ ತಂದ ಯಾಕ ಯಪ್ಪ ತೋ ಅಂದಾಗ ತಾಯಿ ಏನಪ್ಪಾ ಅಂದ್ರ ನಿಂತು ಬಿಡ್ತಾಳ.
ಹಾ ಏನಾಕೈತ್ರಿ ಸರ?
ನಿಂತು ಬಿಡಕ ಮಗ ಇದ್ದಾವ, ದುಷ್ಟ ಮಗ ಇದ್ದಾವ, ತಾಯಿ ಕಳ್ಳ ಹರಿತಕೋತಾನ.
ಹಾ, ಕಳ್ಳ ಹರಿದು ದಾನ ಮಾಡ್ಯಾಳ್ರಿಪ್ಪ ಇಲ್ಲಿ ದಾನ.
ಇದು ನೋಡಿ ಯಾರ ಸಲುವಾಗಿ?
ಹಾ ಹಾ, ಮಗನ ಸಲುವಾಗಿ.
ತಾಯಿಗೆ ಕಳ್ಳದನ ಮಾಡ್ತಾಳ.
ಹಾ ಹಾ,
ಸಸಿ ಅಂತ ಎಲ್ಲಿ ಧರ್ಮ ಇಲ್ಲ.
ಹೌದು ಹೌದು.
ಅವಾಗ ಏನಾಕೈತಿ ವೀರಣ್ಣ, ಆ ಕಳ್ಳು ತಗೊಂಡ್ ಎಲ್ಲಿ ಬರ್ತಾನಂದ್ರ ಹೊಡ್ಕೋತ ಹೊಡ್ಕೋತ ಎಲ್ಲಿ ಬರ್ತಾನ? ಮನೆಗೆ ಬರ್ತಾನ.
ಹಾ ಹಾ, ಬಂದ.
ಮನೆಗೆ ಬಂದ ಬಳಕ ಯಾರಂದ್ರ ಹ್ಯಾಂತಿ ತಂದ ಕಳ್ಳು ತೋರಿಸ್ತಾನ ತಾಯಿದ.
ಹೌದು ಹೌದು.
ತಾಯಿ ಏನಪ್ಪಾ ಅಂದ್ರ ತಾಯಿ ಸತ್ತ ಅಲ್ಲೇ ಆಡ ಎಲ್ಲಿ
ಹಾ, ಕೆಟ್ಟ ಅರಣ್ಯದಾಗ.
ಕೆಟ್ಟ ಅರಣ್ಯದಾಗ ಬಿದ್ದ ಸತ್ ಹೋಗ್ಕಳ್ ಬೀರಣ್ಣ.
ಹೌದು ಹೌದು.
ಯಾಕಪ್ಪ ಅಂದ್ರ ಇವತ್ತಿನ ದಿವಸ ಆ ಕಳ್ಳು ತಂದು ಎಲ್ಲಿ ತರ್ತಾನ? ಹ್ಯಾಂತಿ ಮುಂದೆ ತಂದು ತೋರಿಸ್ತಾನ.
ಹಾ ಹಾ, ನೋಡಿ ಅವ್ವ.
ನೋಡ ಅವ್ವನ ಕಳ್ಳ, ಅವ್ವನ ಕಳ್ಳ ತೆಗಿವತ್ನಾಗ ಏನಾಯ್ತ?
ಹಾ ಹಾ,
ಕಣ್ಣ ನೀರು ದಳ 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 ಮಗನು ಸುರಿತಿರ್ತಾವ ಬೀರಣ್ಣ.
ಹೌದು ಹೌದು ಹೌದು.
ಹೌದಲ್ಲ?
ಹಾ ಹಾ,
ಕಣ್ಣಾನ ನೀರು ಸುರಿತಿರ್ತಾವ. ಸುರಿದ ಸಂದರ್ಭದಾಗ ಏನಾಕತ್ತೆ ಅಂದ್ರೆ ಹೇಳ್ತಾನ ಗಂಡ ಇದ್ದವ್ ಹ್ಯಾಂತಿಗೆ, ನನ್ನ ತಾಯಿ ಮುಂದೆ ನಾ ಹೋಗಿ ಹೇಳಿ ಏನ ಯವ್ವ ಇವತ್ತು ನನ್ನ ಹ್ಯಾಂತಿಗೆ ನಿನ್ನ ಕಳ್ಳ ಬೇಕಾಗೈತಿ ಕೂಡಂದಾಗ ತಾಯಿ ಒಂದಲ್ಲ ಎರಡಲ್ಲಾರ್ದ ನಿಂತು ಬಿಟ್ಟಾಳ ಕೈ.
ಏನ್ ಹೇಳ್ತಾನ್ರಿಪ್ಪ? ಹಾ ಹಾ,
ಕೈ ಮ್ಯಾಲೆ ಎತ್ತಿ ನನ್ನ ಕಳ್ಳ ಬೀಡಿದ್ರ ತಮ್ಮ ಅಲ್ಲೇ ನಿನ್ನ ಮನ್ಯಾಗ ಕೊಡ್ತೀನಿ, ಇಷ್ಟು ದೂರ ಯಾಕೆ ಬಂದೆ ಅಂದಾಗ,
ಹೌದು ಹೌದು. ಹಾ ಹಾ, ಮತ್ತೆ ಯಾಕೆ ಕಷ್ಟ ತಗೊಂಡಿಪ್ಪ ಇಷ್ಟ?
ಕಷ್ಟ ತೊಂದೆ ಅಂದಾಗ ತಾಯಿ ಕಳ್ಳು ತೊಂದು ಬಂದ ನೀ ಯಾಕೋ ತಾಯಿನ ಕೊಲ್ಲು ಹೊತ್ನ್ಯಾಗ ನನಗ ಏನ ನನ್ನ ಹಂತ್ಯಾಕ ಮಗನ ಧರ್ಮ ಉಳಿಲಿಲ್ಲ.
ಹಾ ಹಾ, ಏನ್ರಿ ಸರ? ಹಾ ಹಾ, ಹೌದು ಹೌದು, ನಾನು ಹತ್ತಾಕ ಧರ್ಮ ಉಳಿಲಿಲ್ಲ.
ಇಲ್ಲ ಮಾಸ್ತರ, ಅದ ಮಗನ ಧರ್ಮ ಎಲ್ಲೈತೆ ನಿನ್ನ ಧರ್ಮ?
ಹಾ ಹಾ
ಮಗ ಇದ್ದಾವ ಹೊಟ್ಟಿಲೆ ಹುಟ್ಟಿದ ಮಗ ಏನಪ್ಪಾ ಅಂದ್ರ ಅಲ್ಲಿ ತಾಯಿ ಕಳ್ಳು ಹರ್ತಂದ ಇದ ಧರ್ಮ.
ಹಾ ಹಾ,
ಆ ಸಂದರ್ಭದಾಗ ಸಸಿ ಅತ್ತಾಳ, ಮತ್ತ ನೀ ಹಡಿದ ತಾಯಿಯ ಕಳ್ಳ ಹರಿದು ತಂದಿ ಅಂದ್ರ ಇನ್ನು ನಾನು ನೀ ಹೆಂಗ ಉಳಿಸ್ತಿ?
ಏನತ್ತಾಳ್ರಿ ಸರ? ಹೌದು, ನಾನು ಹೆಂಗ ನೀ ಬಿಡ್ತಿ?
ಅದಕ್ಕೆ ಬೀರಲ್ಲ ಸಸಿ ಮುಂದ ಮಗ ಇದ್ದಾವ ತಾಯಿ ಕಳ್ಳ ತಂದ ಬಳಕ ತಾಯಿ ಇದ್ದಕ್ಕೆ ಏನಪ್ಪಾ ಅಂದ್ರ ಅಲ್ಲಿ ಸತ್ತು ಬಿದ್ದಿರ್ತಾಳು.
ಹಾ ಹಾ
ಸಸಿ ಅತ್ತಾಳ ಯಾರಿಗೆ?
ಹಾ ಹಾ, ಗಂಡಗ.
ಗಂಡಗತ್ತಾಳ, ಯಪ್ಪ ಇವತ್ತಿನ ದಿವಸ 9 ತಿಂಗಳು ಹೆತ್ತು ಹೊತ್ತು
ಹಾ ಹಾ, ಹಾ, ಬೆಳೆಸಿರ್ತಕ್ಕಂತ.
ಅವ್ರ ಇವ್ರ ಮನೆ ಕಸ ಹುಡುಗಿ ನಿನ್ನ ಹೊಟ್ಟಿಗೆ ಹಾಕಿ ಇಲ್ಲಿ ತನ ಬೆಳೆಸಿದಂತಕ್ಕಿನ ನೀ ಕೊಂದಿ ಅಂದ್ರ
ಹಾ, ನಾನು ಹೆಂಗ ಬಿಡ್ತೀವಪ್ಪ, ನೀ ನಾನು ಹೆಂಗ ಬಿಡ್ತಿ?
ಈಗ 3 ತಿಂಗಳಾಯ್ತು ಬಂದಿ, ನನ್ನ ಹೆಂಗ ಬಿಡ್ತಿ ಅಂದಾಗ ಅವಾಗ ಮಗಗ್ ಹೇಳ್ತಾಳ, ಇವತ್ತಿನ ದಿವಸ ಹಡದ ತಾಯಿನ ನೀ ಕೊಂದಿ ಅಂದ್ರ ನಾ ತವ್ರ ಮನೆಗೆ ಹೋಗ್ಕೊನ ತಾಳ.
ಹಾ ಹಾ, ಏನ್ ಹೇಳ್ತಾರ? ಹಾ ಹಾ, ಹೌದು ಹೌದು.
ಮಾಸ್ತರ್ ಇಲ್ಲಿ ಎಲ್ಲೈತಪ್ಪ ನಿನ್ನ ಧರ್ಮ?
ಹಾ ಹಾ, ಎಲ್ಲಿ ಉಳದೈತಿ ನಿನ್ನ ಧರ್ಮ?
ಧರ್ಮ ಎಲ್ಲೈತೆ ಅಂದ್ರ ಮಗಗ ತಾಯಿ ಏನಪ್ಪಾ ಅಂದ್ರ ಕಳ್ಳ ಹರಿದು ಕೊಟ್ಟಾಳ, ಇದು ತಾಯಿ ಧರ್ಮ.
ಹಾ ಹಾ, ದಾನ. ಆಹಾ,
ಇದು ಹ್ಯಾಂತಿ ಧರ್ಮ ಎಲ್ಲೈತೆ?
ಹೌದು ಹೌದು.
ಇವತ್ತಿನ ದಿವಸ ತಾಯಿ ಕಳ್ಳ ಹರಿದು ಏನು ಕೊಟ್ಟಾಳ ಅದು ದಾನ.
ಆಹಾ, ಎಲ್ಲಿ ಐತಿ ನಿನ್ನ ಧರ್ಮ?
ಮತ್ತೆ ಹೆಂಡತಿದ ಎಲ್ಲಿ?
ಹೇಳ್ತಾರ ಹೇಳ್ತಾರ.
ಯಾಕಪ್ಪ ಅಂದ್ರ ಈ ಭೂಮಿ ಮ್ಯಾಗ ಏನಪ್ಪಾ ಅಂದ್ರ ದಾನದಷ್ಟ ಶ್ರೇಷ್ಠ ದಾನ ಯಾವುದೂ ಇಲ್ಲ.
ಹೌದು ಹೌದು.
ಇವತ್ತಿನ ದಿವಸ ಕಮಿಟಿ ಅವ್ರ ಏನಪ್ಪಾ ಅಂದ್ರ ಅನ್ನದಾನ.
ಹಾ ಹಾ,
ಎಲ್ಲರೂ ದಾನ ಮಾಡ್ಯಾರಂದ್ರ ಕಮಿಟಿ ಅವ್ರಿಗೆ ಅನ್ನ ಮಾಡಿ ಇವತ್ತಿನ ದಿವಸ ಉಣ್ಣಾಕ್ ಹಚ್ಚಾರಪ್ಪ ಅಂದ್ರ ಅನ್ನದಾನ ಐತೆ.
ಹೌದು ಹೌದು. ಶಿರಾ ಕಾಯಿಪಲ್ಲಿ ಹಾ ಹಾ, ಹೌದು ಹೌದು.
ಶಿರಾ ಎಲ್ಲ ಮಾಡ್ಯಾರು, ಎಲ್ಲರೂ ಸೇವಾರ್ತಿ ಇವತ್ತಿನ ದಿವಸ ಮಾಡತ್ತೀರಿ. ಕೂಡಿರುವಂತ ಕಮಿಟಿ ಅವ್ರ ತಾಯಿ ಬಳಗಕ್ಕೂ ಒಂದು ವಿನಂತಿ ಐತಿ, ಅನ್ನ ಉಣ್ಣುವಂತದವ್ರು ಇವತ್ತಿನ ದಿವಸ ಕಮಿಟಿ ಅವರು ದಾನ ಮಾಡ್ಯಾರ, ನೀವೆಲ್ಲರ ಧರ್ಮ ಹಿಡ್ಕೊಂಡು ಅವ್ರ ಕಡೆ ಮಾತಾಡಿದ್ರ ಊಟ ಯಾರು ಮಾಡೋದಿಲ್ಲ.
ಏನ್ರಿ ಸರ?
ಮತ್ತೆ ಹೇಳ್ತಾರ
ಹೌದು ಹೌದು, ಬಿಟ್ಟು ಬಿಡ್ಬೇಕು ಈಗ ಹೇಳ್ತಾನೆ ಮತ್ತೆ.
ಹಾಕ ಮನಿಗೆ ಹೋಗೋದಾತದ ಮತ್ತ.
ಯಾಕ್ರಿ?
ಹಾ ಹಾ.
ಇವತ್ತಿನ ದಿವಸ ಏನಪ್ಪಾ ಅಂದ್ರ ಧಾರ್ಮ ದಾನದ ಏನ್ ಐತಿ, ದಾನದವ್ರ ಆರಾಮ್ಸರಿ ಹೋಗಿ ಊಟ ಮಾಡ್ಬೋದು.
ಆಹಾ, ಆಯಿ ಹೇಳಕತ್ತಾರ್ರಿಪ್ಪ ಅವ್ರ ಕಿವ್ಯಾಗ.
ಏನತ್ತ?
ಸುಮ್ ಇವ್ರ ಪಾರ್ಟಿ ಆಗುನು ಊಟ ಮಾಡಿ ಹೋಗುಣ ಅಂತ ಹೇಳಕತ್ತಾಳ್ರಿ ಆಯಿ.
ಅದಕ್ಕೆ ಇರ್ಲಿ ಬೇರಣ್ಣ.
ಸುಮ್ಸಿರ. ಆಹಾ.
ಈ ಭೂಮಿ ಮ್ಯಾಲ ಏನ್ ಅಂಬೋದಪ್ಪ ಅಂದ್ರ ದಾನ ಅವರ ಸರ್ಜೋಡಿ ಕಲಾವಿದ್ರು ಹೇಳ್ಯಾರ.
ಆಹಾ.
ಯಾಕಪ್ಪ ಅಂದ್ರ ದಾನ ಏನತ್ತ?
ಹಾಡಿನೊಳಗು ಹಾಡ್ಯಾರ್ರಿಪ್ಪ ಸರ. ಸಾಕ್.
ಗುರುವಿನ ಗುರುವಿನ ಮಾಡ್ಕೋ, ಅವಾಗ ಆಗತಿ ನೀ ಚೊಕ್ಕ ಚಿನ್ನ ಆತ್.
ಆಹಾ. ಆಹಾ. ಹೌದು ಹೌದು.
ಆ ಗುರು ನಿಮ್ಗೆ ದಾನ ಮಾಡಿದಾಗ ನೀವು ಇಲ್ಲಿ ತನ ಬಂದರಿ.
ಆಹಾ.
ಅದಕ್ಕೆ ಇರ್ಲಿ ಬೀರಣ್ಣ, ಬಹಳ ಮಾತನಲ್ಲಾರ್ದ.
ಏನ್ ಮಾಡ್ಬೇಕ್ರಿ ಸರ?
ಸರಜೋಡಿ ಕಲಾವಿದರಿಗೆ ಏನು ಪ್ರಶ್ನೆ ಕೇಳಿದೀವಿ ನಾವ?
ಏನ್ ಕೇಳಿವ್ರಿ ಸರ?
ಏನ ಕೇಳಿದೀವಪ್ಪ ಅಂದ್ರ ಅರಕೇರಿ ಅಮೋಘ ಸಿದ್ಧಗ ಮುರ್ಷಿದ್ದಾಗ ಏನ್ ಸಂಬಂಧ?
ಆಹಾ. ಹೌದು ಹೌದು, ಅವ್ರು ನಮ್ಮ ಮುರ್ಸಿದ ಕಡೆ ಬಂದಾರಿಪ್ಪ, ನಮ್ಮ ಮುರ್ಸಿದ ಕಡೆ.
ಮಸ್ತರ್, ನಾವೊಂದು ನಿನಗ ಮಾತು ಕೇಳ್ತಾನ.
ಆಹಾ, ಏನ್ರಿ ಸರ?
ಇವತ್ತಿನ ದಿವಸ ನಾವು ಪ್ರಶ್ನೆ ಅದ್ರ ಹಾಕಿದ್ವಿ, ಮೊದಲು ವಿಚಾರ ಮಾಡಿ ಮಾತಾಡ.
ಹಾ ಹಾ.
ಹೌದಲ್ಲ?
ಹೌದು ಹೌದು.
ಇವತ್ತಿನ ದಿವಸ ವಿಷಯ ಹೆಂಗ ನಡೆದವು, ನೀವು ಮಾತಾಡ್ಲತ್ತೀರಿ ಏನ?
ಆಹಾ.
ಯಾವ್ದು ಹೇಳ್ತೀರಿ? ಪಂಢರಪುರ ಪಾಂಡುರಂಗ ಮಾಳಿಂಗರಾಯ ಮುಂಡಾಸದ ಅಯ್ಯರ್ ಪಡ್ಕೊಂಡ್ ಏನ ಭಕ್ತಿ ಪರೀಕ್ಷೆದಾಗ ಏನಪ್ಪಾ ಅದಂದ್ರ ಹೆಸರಾದ್ ನೋಡು.
ಆಹಾ.
ಆವಾಗ ಪಂಢರಪುರ ಪಾಂಡುರಂಗ ಮಾಳಿಂಗರಾಯನ ತಕ ಬಂದತ್ತ.
ಆಹಾ.
ಮಾಳಿಂಗರಾಯನ ತಕ ಬಂದ ಬಳಕ ಮಾಳಿಂಗರಾಯ ಕೇಳ್ತಾನು, ಭಕ್ತಿ ಶ್ರೇಷ್ಠ ಆಗ್ಲಕ್ಕ ಕಾರಣ ಏನಪ್ಪಾ ಅಂದ್ರ ಅರ್ಕೇರಿ ಗುಡಿ ಕಡೆ ಕೈ ಮಾಡಿದ.
ಆಹಾ.
ನಿಮ್ ಕಡೆ ಯಾಕೆ ಕೈ ಮಾಡ್ತಾನ ಮಾಳಿಂಗರಾಯ?
ಹೌದು ಹೌದು.
ಗರಜಾನ ಐತೆ ಅವಂಗ.
ಆಹಾ.
ಮಾಸ್ತರ್ಗೆ ಏನಾಗೈತಿ ಗೊತ್ತೇನ?
ಏನಾಗೈತ್ರಿ ಸರ?
ಈ ಕಡೆ ಅಮೋಘ ಸಿದ್ದನ ಮ್ಯಾಲ್ನಾಗ ಮಾತಾಡ್ತಾನು, ಈ ಕಡೆ ಮಾಳಿಂಗರಾಯನ ಮ್ಯಾಲ್ನಾಗ ಮಾತಾಡ್ತಾನು.
ಹಾ, ಕನ್ಫ್ಯೂಸ್ ಆಗೈತ್ರಿ ಸರ ಅವ್ರಿಗೆ.
ಕನ್ಫ್ಯೂಸ್ ಆಗೈತಿ ಅದಕ್ಕ.
ಆಹಾ.
ಅದಕ್ಕೆ ವಿಷಯ ಹೆಂಗ ನಡದೈತಿ ಗೊತ್ತೈತೇನ ವೀರಣ್ಣ?
ಹೆಂಗ್ರಿ ಸರ?
ಏನ್ ಮಾಸ್ತರ್, ಇವತ್ತಿನ ದಿವಸ ವೀರಣ್ಣ ಇರ್ಲಿ, ಅವ್ರು ಇನ್ನೊಂದ್ 5 ನಿಮಿಷ ಮಾತಾಡ್ರು ಅಡ್ಡಿಲ್ಲತ್ತ.
ಆಹಾ. ಹೌದು ಹೌದು.
ಸ್ವಲ್ಪದಾಗ ಮುಗಿಸ್ಬಿಡುನು.
ಆಹಾ.
ಇವತ್ತಿನ ದಿವಸ ಪ್ರಶ್ನೆ ಏನಪ್ಪಾ ಅಂದ್ರ ಅರಕೇರಿ ಅಮೋಘ ಸಿದ್ಧಗ ಮುರ್ಸಿದ್ದಾಗ ಏನು ಸಂಬಂಧ ಅಂತ ನಾವು ಕೇಳಿದ್ವು.
ಹೌದು ಹೌದು.
ಅವ್ರ ಏನತ್ತ, ಅರಕೇರಿ ಅಮೋಘ ಸಿದ್ಧನತ್ತಕ ವಿಠೋಬ ಹಾದತ್ತ, ವಿಠೋಬಾಗ ತೋರ್ಸನ್ಸ ಇಲ್ಲಿ ಮುರುಗುಂಡಿ ತೋರ್ಸಿರತ್ತ.
ಆಹಾ.
ಅದು ವಿಠೋಬ ವಿಠೋಬ ಎಲ್ಲಿ ನಾನು ಹೇಳತ್ತಿ ಮಸ್ತರ?
ಹೌದು ಹೌದು.
ಹಾಲು ಮತದವರು ಪುರಾಣರು ಪಂಡಿತರು ಶರಣರು ಸತ್ಪುರುಷರು ಕೂತಾರ, ಅವ್ರು ಎದ್ದು ನಿಂತ ಕೈ ಮ್ಯಾಲ ಮಾಡಿ ಹೇಳಿ.
ಆಹಾ, ನಾವು ಒಪ್ಕೋತೀವ್ರಿಪ್ಪ, ನಮ್ದೇನ ಅಭ್ಯಂತರ ಇಲ್ಲ.
ನಾವಲ್ಲ, ನಮ್ಮ ಮನಿ ದೇವ್ರ ಒಪ್ಕೋತೈತೆ.
ಹೌದು ಹೌದು.
ಹೌದಲ್ಲ?
ಆಹಾ.
ಅವ್ರು ಬರೇ ಈ ಉತ್ತರ ಕರೆಕ್ಟ್ ಐತಿ.
ಆಹಾ.
ಇವತ್ತಿನ ದಿವಸ ಸರ್ಜೋಡಿ ಕಲಾವಿದರು ಭರಮಕೋಡಿ ರವಿ ಮಾಸ್ತರ್ ಹೇಳಿದಂತ ಉತ್ತರ ಕರೆಕ್ಟ್ ಐತಿ ಅಂದ್ರ ನಮ್ದೇನ್ ಅಭ್ಯಂತರ ಇಲ್ಲ.
ಅಂದ್ರ ಹೌದು ಹೌದು.
ನಿನಗ ವಿಷಯ ಬರಲ್ಲ ಅಂತ ಹೇಳು ಮಾಸ್ತರ್, ಹೇಳು.
ಆಹಾ, ನಾವ್ ಹೇಳ್ತೀವ್ರಿಪ್ಪ.
ಆ ವಿಷಯ ಬಿಡುಗಡೆ ಮಾಡಿ ಮಂಗಳಾರತಿ ಮಾಡ್ತೀವಿ ನಾವು.
ಹೌದು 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 ಹೌದು.
ಅದಕ್ಕೆ ಇರ್ಲಿ ಬೀರಣ್ಣ.
ಆಹಾ.
ಸರಜೋಡಿ ಕಲಾವಿದರಿಗೆ ಇನ್ನೊಂದು ಪ್ರಶ್ನೆ.
ಏನ್ರಿ ಸರ?
ನಾವು ಕೇಳಿದಂತ ಪ್ರಶ್ನೆಗೆ ಉತ್ತರ ಕರೆಕ್ಟ್ ಇಲ್ಲ ಅಂತ ನಾವ್ ಹೇಳ್ತೀವಿ.
ಆಹಾ.
ಕಮಿಟಿ ಅವ್ರಿಗೆ ಒಂದು ವಿನಂತಿ.
ಏನ್ರಿ ಸರ?
ಅದು ಕರೆಕ್ಟ್ ಉತ್ತರ ಐತೆ ಇಲ್ಲ ಅನ್ನೋದು ನಿಮ್ ಕಡೆ ಬಿಟ್ಟು ಕೊಟ್ಟ ವಿಷಯ.
ನಿಮಗ್ ಬಿಟ್ರ ವಿಷಯ ರೀ ಸರ.
ಹೌದಲ್ಲ?
ಆಹಾ.
ಅದಕ್ಕೆ ಸರಜೋಡಿ ಕಲಾವಿದರಿಗೆ ಇನ್ನೊಂದು ಪ್ರಶ್ನೆ ಏನಂದ್ರ, ಯೂಟ್ಯೂಬ್ ಮುಂದೆ ಚಾಲೂ ಐತೆ.
ಏನ್ರಿ ಸರ? ಆಹಾ.
ನಮ್ ಪವನ ಸುನಿಲ್ ಅವನು ಮಾಡ್ಕೊಳತ್ತೇನ.
ಹಾ ಹಾ.
ಇನ್ಕ ಏನ್ ಹೇಳಿದ್ರು, ಪಾಂಡವರದ ವಾರ ಒಡೆಯ ಅಮೋಘ ಸಿದ್ಧದಾನ.
ಹಾ ಹಾ.
ಹೌದಲ್ಲ?
ಹೌದ್ ಹೌದು.
ಯಾಕಪ್ಪ ಒಂದಾನೊಂದು ದಿವಸ ಪಾಂಡವರು ಯಜ್ಞ ಹೂಡಿದಾಗ ಒಬ್ಬ ಯಾರಂದ್ರ ಶರಣ ಕಮ್ಮಿ ಬಿದ್ದಿರ್ತಾನಂದ್ರಪ್ಪ ಯಾರು ಅಮೋಘ ಸಿದ್ಧ.
ಏನಾಕೈತ್ರಿ? ಹಾ ಹಾ.
ಋಷಿ ಕಮ್ಮಿ ಬಿದ್ದಿರ್ತಾನ. ಋಷಿ ಅಮೋಘ ಸಿದ್ಧ ಏನಪ್ಪಾ ಅಂದ್ರ ಒಂದು ಹಳ್ಳದ ದಂಡಿ ಮ್ಯಾಗ ತಪಕ್ ಕೂತಿರ್ತಾನ.
ಹೌದು ಹೌದು.
ಅವಾಗ ಕುಂತಾದೇವಿ ಪಾಂಡವರಿಗೆ ಹೇಳ್ತಾಳ, ಈ ಯಜ್ಞ ಸಫಲ ಆಗಬೇಕಂದ್ರ ಇನ್ನೊಬ್ಬ ಋಷಿ ಕಮ್ಮಿ ಅದಾನ.
ಏನ್ ಹೇಳ್ತಾಳ್ರಿಪ್ಪ? ಹಾ ಹಾ ಅವನ
ಆ ಋಷಿನ ಕರ್ಕೊಂಡು ಬಂದು ಈ ಯಜ್ಞ ಸಫಲ ಮಾಡ್ರಿ ಅಂದಾಗ ಅವ್ರು ಹುಡುಕೋತ್ ಹೋಗಿ ಹೋಗಿ ಹೋದ ಬಳಕ ಎಲ್ಲಿ ಹೋಗ್ತಾರಂದ್ರ ಅಮೋಘ ಸಿದ್ಧನಂತಕ್ ಹೋಗ್ತಾರ.
ಹಾ ಹಾ. ಹೋಗಿ
ಅಮೋಘ ಸಿದ್ಧನಂತಕ್ ಹೋಗಿ ಅಮೋಘ ಸಿದ್ಧನ ಪಾದಾರವಿಂದಕ್ಕ ನಮಸ್ಕಾರ ಮಾಡಿ ಕರ್ಕೊಂಡು ಬಂದ ಆ ಪಾಂಡವರ ಯಜ್ಞವನ್ನ ಸಫಲ ಮಾಡ್ಕೋತಾರ.
ಏನ್ ಮಾಡ್ತಾರ್ರಿಪ್ಪ? ಹಾ ಹಾ.
ಅವಾಗ ಕುಂತಾದೇವಿ ಅಮೋಘ ಸಿದ್ಧಗ ಏನತ್ತಾಳ?
ಏನತ್ತಾಳ್ರಿಪ್ಪ?
ಏನತ್ತಾಳ?
ಹಾ ಹಾ.
ಯಾಕಪ್ಪ ಅಂದ್ರ ಕುಂತಿ ಅಂದ್ರ ಆಕಿನ ಮುಂದ ಅವ್ರ ಹೇಳ್ಯಾರ ಎಲ್ಲ ಆ ತಾಯಿನ ಬಂದ್ ಇಲ್ಲಿ ಯಾರು ಹುಟ್ಟ್ಯಾರೋ ಅಂತ ಹೇಳಿ.
ಹಾ ಹಾ. ಹಾ ಹಾ.
ಇರ್ಲಿ, ಅವ್ರು ಹೇಳ್ತಾರ ಆ ವಿಷಯದ.
ಹೌದು.
ಅಮೋಘ ಸಿದ್ಧಗೆ ಏನತ್ತಾಳಪ್ಪ ಅಂದ್ರ, ಕುಂತಿ ಇವತ್ತಿನ ದಿವಸ ಬಂದ ನೀ ನಮ್ಮ ಯಜ್ಞ ಸಫಲ ಮಾಡಿ ಅಂದ್ರ ಇವತ್ತಿನ ದಿವಸ ನೀ ನಮಗ ವಾರದ ಒಡೆಯಾಗಿ.
ಅಂದ್ರ ಆಗಿ.
ಹೌದಲ್ಲ?
ಹೌದು ಹೌದು.
ಆ ಪಾಂಡವರಿಗೆ ಅಲ್ಲಿ ವಾರದ ಒಡೆಯಾಗಿ ಇನ್ನು ಅಮೋಘ ಸಿದ್ಧನ ಸಂತತಿ ಒಳಗ ಮತ್ತೆ ಯಾರ ವಾರದ ಒಡೆಯ ಆದರೂ ಮತ್ತೆ ಯಾರಿಂದ ಅನಸ್ಕೊಂಡ್ರು?
ಹಾ ಹಾ. ಹಾ, ಅವ್ರ ಹೆಸರೇನು?
ಇನ್ನೊಮ್ಮೆ ಹೇಳು ಬರನ್.
ಹಾ ಹಾ, ಇನ್ನೇನ್ ಹೇಳ್ರಿಪ್ಪ?
ವಾರದ ಒಡೆಯ ನಿಮ್ಮ ಅಮೋಘ ಸಿದ್ಧನ ಉಸಾವಳಿ ಒಳಗ ಯಾರು ವಾರದೊಡೆಯ ಅಂದ್ರು ಆ ವಾರದೊಡೆಯ ಆದಂತವ್ರ ಹೆಸರೇನು?
ಹಾ ಹಾ. ಹಾ ಹಾ. ಹೌದು ಹೌದು, ಹೇಳ್ತಾರಿಪ್ಪ ಸರ್ಗಳ.
ಹೇಳ್ತಾರ.
ಹಾ ಹಾ.
ಅದಕ್ಕಿರ್ಲಿ ಬೇರನ್ನ.
ಹೌದು ಹೌದು.
ಬಹಳ ಮಾತಾಡ್ಲಾರ್ದ ಸರ್ಜೋಡಿ ಕಲಾವಿದ್ರು ಒಂದು ಪ್ರಶ್ನೆ ಕೇಳ್ಯಾರ.
ಏನು ಕೇಳ್ಯಾರಿ ಸರ?
ಏನ್ ಕೇಳ್ಯಾರ? ಹಾಲು ಮತಕ
ಆಹಾ.
ಏನ
ಬಡ್ಡಿಗಳು ಎಷ್ಟು?
ಮಸ್ತರ್ ಕೇಳುವಂತ ಪ್ರಶ್ನೆ ಮೊದಲು ಹೆಂಗ ಕೇಳ್ಬೇಕನ್ನೋದು ವಿಚಾರ ಮಾಡಿ ಕೇಳ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಹಾಲು ಮತಕ ಬಾಟಿಗಳು ಎಷ್ಟು?
ಹಾ ಹಾ.
ಇದು ಹಾಲು ಮತಕ ಬಾಟಿಗಳು ಹುಟ್ಟನು 10 ಬಾಟಿ ಹುಟ್ಟಿ 20 ಬಾಟಿ ಹಿಂಗ್ ಹುಡ್ತಾವನ ಮಸ್ತರ್?
ಇಲ್ಲ.
ಹಾಲು ಮತಕ ಬಾಟಿ ಮೂಲತಃ ಒಂದ.
ಹೌದು ಹೌದು.
ನೀ ಕೇಳುವಂತ ಪ್ರಶ್ನೆ ಮೊದಲು ನೆಟ್ಟ ಕೇಳ್ಬೇಕಾಗಿತ್ತು ಮಸ್ತರ್.
ಹಾ ಹಾ.
ಯಾಕಪ್ಪ ಅಂದ್ರೆ ಯೂಟ್ಯೂಬ್ ಮುಂದೈತಿ, ಜನ ಹೇಳ್ಬೋದು, ದುನಿಯಾ ದೈವ ಹೇಳ್ರ ಒಪ್ಕೋತೀವಿ.
ಹಾ ಹಾ. ಹೌದು ಹೌದು.
ಅವ್ರು ಹೇಳ್ಬೋದು ಕರೆ, ಯೂಟ್ಯೂಬ್ ಏನೈತಿ ನೋಡಿ ಕರೆಕ್ಟ್.
ಹಾ ಹಾ.
ನೀ ಏನ್ ಪ್ರಶ್ನೆ ಕೇಳಿದ್ ನನಗ?
ಹೌದು ಹೌದು.
ಏನಪ್ಪಾ ಅಂದ್ರ ಹಾಲು ಮತದ ಬಾಟಿಗಳು ಎಷ್ಟು?
ಹೌದು ಹೌದು.
ಹಾಲು ಮತದ ಮೂಲತಃ ಬಾಟಿ ಒಂದ.
ಹೌದು ಹೌದು.
ಅದು ಯಾವ್ದಪ್ಪ ಅಂದ್ರ ಹಾಲು ಮತ ಬಾಟಿ.
ಹಾ ಹಾ.
ನೀ ಮತ್ತೊಂದ್ ಪ್ರಶ್ನೆ ಕೇಳಿದ್ರೆ ಅದ್ರ ಉತ್ತರ ಹೇಳಕ ನಾ ತಯಾರದನ.
ಹೌದು ಹೌದು.
ಅದಕ್ಕೆ ಇರ್ಲಿ ಬೇರನ್ನ, ಬಹಳ ಮಾತಾಡಿ ಸಮಯ ವ್ಯರ್ಥಗಳಿಲಾರ್ದ.
ಹಾ, ದೈವಿಕ ವಾಜ್ಯ ಆಗ್ಲಾರ್ದ.
ಏನ ಬಹಳ ಮಾತಾಡೋದೈತಿ.
ಹಾ ಹಾ.
ಆದ್ರೂ ಕಮಿಟಿ ಅವ್ರ ಟೈಮಿಂಗ್ ಕೊಟ್ಟಾರ ಅಂತ ಹೇಳಿ ಅಂದ್ರು ಅವ್ರು ಹೇಳಿದಕ್ಕಿಂತ ಹೆಚ್ಚ ಮಾತಾಡ್ಲತ್ತಿದ್ವು.
ಹಾ ಹಾ. ಆ ಏಳು ಮಕ್ಕಳ ತಾಯಿ ಮ್ಯಾಗಿಂದ ಒಂದು ಹಾಡ್ರಿ ಬರ್ರಿ ಅಂತ ಹೇಳ್ಯಾರಿಪ್ಪ ಸರ್ಗಳ.
ಇರ್ಲಿ, ಮಕ್ಕಳ ಆದಿಶಕ್ತಿ ಅವತಾರ ರೂಪಿನ ಮ್ಯಾಗ ಒಂದು ಹಾಡ ಬರೆದ್ ಹಾಡು ಅಂದಾರು.
ಹಾ ಹಾ. ಹಾ ಹಾ.
ಗುರುನಾಥ ನನಗಲ್ಲಿ ನಮ್ಮ ಮ್ಯಾಳಿಗೆ ಎಷ್ಟು ಬುದ್ಧಿ ಕೊಡ್ತಾಳ ಆದಿಶಕ್ತಿ ತಾಯಿ.
ಹಾ ಹಾ.
ಆದ ಒಂದು ಪದ್ಯ ಬರೋದು ನಾವು ಮುಂದಿನ ಸಂದಿಗೆ ಹಾಡ್ತೀವಿ ಅಂತ ಹೇಳಿ ಸತ್ಯ ಸುಂದರವಾದಂತ ಏಳು ನುಡಿ ಚಾಲನ.
ಹೌದು ಹೌದು.